ಹೊಸಬ್ರಿಗೆ ಸಪೋರ್ಟ್ ಮಾಡಬೇಕು, ಕನ್ನಡ ಸಿನಿಮಾ ನೋಡಬೇಕು.
ಏನ್ ಇಷ್ಟ ಆಯ್ತು ನಿಮ್ಗೆ ಸಿನಿಮಾದಲ್ಲಿ?
ಸಾರಿ,
ಸಿನಿಮಾದಲ್ಲಿ ನಿಮ್ಗೆ ಏನ್ ಇಷ್ಟ ಆಯ್ತು?
ಆ sushmita ಅವ್ರ ಆ್ಯಕ್ಟಿಂಗ್ ಚೆನ್ನಾಗಿದೆ.
ಚೆನ್ನಾಗಿದೆ ಫಿಲಮ್, ಪರವಾಗಿಲ್ಲ.
ನಾವು ಕೊಟ್ಟು ಅಮೌಂಟಿಗಂತೂ ಯಾವುದೇ ರೀತಿಯಿಂದ ದೋಖ ಇಲ್ಲ. ಸೂಪರ್ ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ. ಡೈರೆಕ್ಷನ್ ಡಿಪಾರ್ಟ್ಮೆಂಟು ಸಖತ್ತಾಗಿ ಮಾಡಿದ್ದಾರೆ. ಇನ್ನು ಫಿಲಮ್ ಬಗ್ಗೆ ಹೇಳೋದಪ್ಪ ಅಂದರೆ, ಒಂದು ಕಾಮಿಡಿ ಜಾನರ್, ಕಾಮಿಡಿ ಆ್ಯಕ್ಟರ್ನ ನಾವು ಮಜಾ ಭಾರತದ ಅಲ್ಲಿ ಇಲ್ಲಿ ನೋಡಿರ್ತೀವಿ. ಬಟ್ ಇಲ್ಲಿ ಥಿಯೇಟ್ರಲ್ಲಿ ನಾವು ನೋಡಿದಾಗ ಏನೋ ಒಂಥರ ಖುಷಿ ಆಗುತ್ತೆ ನೋಡೋದಕ್ಕೆ. offline shobhana ಗೆಲ್ಲಬೇಕು ಕರ್ನಾಟಕದಲ್ಲಿ. online maduve offline shobhana ಗೆಲ್ಲಬೇಕು ಕರ್ನಾಟಕದಲ್ಲಿ. ಎಲ್ರಿಗೂ ಇಷ್ಟ ಅಪ್ಪ, ಎಲ್ರಿಗೂ ಇಷ್ಟ ಅಪ್ಪ, ಕಾಮಿಡಿಯಲ್ಲಿ ದೊಡ್ಡಪ್ಪ ನಮ್ಮ jagappa. ಎಲ್ರಿಗೂ ಇಷ್ಟ ಅಪ್ಪ, ಕಾಮಿಡಿಯಲ್ಲಿ jagappa, ಕಾಮಿಡಿಯಲ್ಲಿ ದೊಡ್ಡಪ್ಪ ನಮ್ಮ jagappa. ಸರ್, ಇನ್ನು sushmita ಬಗ್ಗೆ ಹೇಳೋದಾದರೆ ಅದ್ಭುತವಾದಂಥ ಆ್ಯಕ್ಟಿಂಗ್ ಮಾಡಿದ್ದಾರೆ ಸರ್. ಕಾಮಿಡಿಯಲ್ಲಿ ಅವರು ಒಂದು ಈ ಒಂದು ಥಿಯೇಟ್ರಲ್ಲಿ ಇದೆ ಫಸ್ಟ್ ಟೈಮ್ ಒಂದು ರಿಲೀಸ್ ಆಗಿರೋದು, ಅದ್ಭುತವಾಗಿ ಮಾಡಿದ್ದಾರೆ. ಅವ್ರ ಆ್ಯಕ್ಟಿಂಗ್ ಅಂತೂ ಸೂಪರ್ ಆಗಿದೆ. ಇನ್ನು ಅವ್ರ ಬಗ್ಗೆ ಹೇಳೋದಪ್ಪ ಅಂದರೆ, ವಯಸ್ಸಲ್ಲಿ ಮೆರೆದ್ರು ನಮ್ಮ ತಾತ, ವಯಸ್ಸಲ್ಲಿ ಮೆರೆದ್ರು ನಮ್ಮ ತಾತ, ಕಾಮಿಡಿಯಲ್ಲಿ ಮೆರೆಯೋಕೆ ಬಂದಿದ್ದಾರೆ ನಮ್ಮ sushmita. ಕಾಮಿಡಿಯಲ್ಲಿ ಮೆರೆಯೋಕೆ ಬಂದಿದ್ದಾರೆ ನಮ್ಮ sushmita. ಅವನಿಗೆ ಸಂಕಟ, ನನಗೆ ನಗು, ಅವ್ರಿಗೆ ಸಂಕಟ, ನನಗೆ ನಗು. ಬಾಮೈದನಾಗಿ ಸಖತ್ತಾಗಿ ಮಿಂಚಿದ್ದಾರೆ ನಮ್ಮ comedy actor Seerundi Raghu. Super sir, super acting sir, ಸಖತ್ತಾಗಿ ಮಾಡಿದೆ ಸರ್, ಭಯಂಕರ ಆಯ್ತು ಸರ್. ಅದಕ್ಕೆ ನಾನು ಫಸ್ಟ್ ಬಂದ ತಕ್ಷಣ ನಿಮ್ಗೆ ಮಾತಾಡ್ಸಿದೆ ಸರ್, ಅದು ಭಾಳ ಚೆನ್ನಾಗಿ ಮಾಡಿದೆ, ಸೂಪರ್ ಸರ್, ಅದ್ಭುತ ಆಕ್ಟಿಂಗ್ ಸರ್. ನಾವೆಲ್ಲ ಕಾಮಿಡಿ ಆಕ್ಟರ್ ಅಂದ್ರೆ ಮಜಾ ಭಾರತ ಅಲ್ಲಿ ಇಲ್ಲಿ ನೋಡಿದ್ವಿ ಸರ್, ಬಟ್ ಥಿಯೇಟರ್ ಅಲ್ಲಿ ನೀವು ಅಲ್ಟಿಮೇಟ್ ಆಗಿ ಸೂಪರ್ ಆಕ್ಟಿಂಗ್ ಮಾಡೋದು ಅಷ್ಟು ಈಸಿ ಅಲ್ಲ ಸರ್, ಭಯಂಕರವಾಗಿ ಮಾಡಿ ಸರ್, ನಿಜ ಸಖತ್ತಾಗಿ ಮಾಡಿ ಸರ್, ಸೂಪರ್ ಆಗಿ ಮಾಡಿದ್ರಿ ಸರ್. ಇನ್ನು ನಮ್ಮ ಗಜೇಂದ್ರ ಬಗ್ಗೆ ಹೇಳೋದಾದ್ರೆ, ಆರೋಗ್ಯಕ್ಕೆ ಎಲ್ರು ತಿಂತಾರೆ ವಜಾ, ಆರೋಗ್ಯಕ್ಕೆ ಎಲ್ರು ತಿಂತಾರೆ ವಜಾ, ಸಖತ್ತಾಗಿ ಮಿಂಚಿದ್ದಾರೆ ನಮ್ಮ ಗಜ.
ಏನ್ ಇಷ್ಟ ಆಯ್ತು ನಿಮ್ಗೆ ಸಿನಿಮಾದಲ್ಲಿ?
ಕಾಮಿಡಿ ಚೆನ್ನಾಗಿದೆ, ಇಷ್ಟ ಆಯ್ತು.
ಚೆನ್ನಾಗಿದೆ, ಚೆನ್ನಾಗಿದೆ, ಕಾಮಿಡಿ ಎಲ್ಲ ಚೆನ್ನಾಗಿದೆ.
ಹೇಗಿತ್ತು ಮೇಡಮ್?
ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು ಮೂವಿ, ತುಂಬಾ ಚೆನ್ನಾಗಿತ್ತು. ಕಾಮಿಡಿ ತುಂಬಾ ಇಷ್ಟ ಆಯ್ತು.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಫುಲ್ ಕಾಮಿಡಿ ಇಷ್ಟ ಆಯ್ತು, ಚೆನ್ನಾಗಿದೆ.
ಅನ್ಲಿಮಿಟೆಡ್ ಕಾಮಿಡಿ ತುಂಬಾ ಚೆನ್ನಾಗಿದೆ.
ಏನ್ ಅನಿಸ್ತು ಮೇಡಮ್ ಸಿನಿಮಾ ನೋಡಿ?
ಇಷ್ಟ ಆಯ್ತು.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಕಾಮಿಡಿ, ಅನ್ಲಿಮಿಟೆಡ್ ಕಾಮಿಡಿ ಇದೆಯಲ್ಲ, ತುಂಬಾ ಇಷ್ಟ ಆಯ್ತು.
ಕಾಮಿಡಿ ಭಾರಿ ಚೆನ್ನಾಗಿದೆ.